ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಈ ಏಪ್ರಿಲ್ಗೆ ನಮ್ಮ ಈ 7 days voice ಪಾಕ್ಷಿಕ ಪತ್ರಿಕೆ 4 ವರ್ಷ ತುಂಬಿ 5ನೇ ವರ್ಷಕ್ಕೆ ಕಾಲಿಡುತ್ತಿರುವ ಸಂತಸದ ದಿನ. ಇವೆಲ್ಲ ನಮ್ಮ ಪತ್ರಿಕೆ ಶುರುವಾದಾಗಿನ ಎಡಿಷನ್ ಪೇಪರ್ಗಳು. ಒಂದು ಕಾಲ ಇತ್ತು, ದಿನ ಬೆಳಗಾದರೆ ಕಾಫಿಗಿಂತ ಮುಂಚೆ ಕೈಯಲ್ಲಿ ನ್ಯೂಸ್ ಪೇಪರ್ ಬೇಕಾಗಿತ್ತು. ಪೇಪರ್ ತಂದು ಹಾಕೋ ಹುಡುಗ ಸ್ವಲ್ಪ ತಡವಾದರೂ ಹುಡುಗನ ಮೇಲೆ ರೇಗ್ತಾ ಇದ್ದ ಜನ್ರೇಷನ್ ಈಗ ಇಲ್ಲ. ಲಂಕೇಶರ್ ಪತ್ರಿಕೆ, ನಂತರ ಹಾಯ್ ಬೆಂಗಳೂರು ವಾರಪತ್ರಿಕೆಗಳನ್ನು ನಮ್ಮ ಊರಿಗೆ ಒಂದು ಬರೋದು ಒಂದೆರಡು ದಿವಸ ತಡ ಆಗುತ್ತೆ ಅಂತ ಬೆಂಗಳೂರಿಂದ ರಾತ್ರಿ ಹೊರಡೋ ನಮ್ಮ ಸ್ನೇಹಿತರಿಗೆ ಕೈಯಲ್ಲಿ ಎರಡು ಹಾಯ್ ಬೆಂಗಳೂರು ಪೇಪರ್ ಇಟ್ಕೊಂಬಾರು ಅಂತ ಫೋನಲ್ಲಿ ಹೇಳ್ತಾ ಇದ್ವು. ಆ ಜನ್ರೇಷನ್ನು ಕೂಡ ಈಗ ಇಲ್ಲ. ಈಗ ಎಲ್ಲ ಕೈಯಲ್ಲಿರೋ ಮೊಬೈಲ್ನಲ್ಲಿ ನಿಮಿಷಕ್ಕೊಂದು ಸುದ್ದಿ, ಅದು ಹೋಗಿ ಈಗ ಸೆಕೆಂಡಿಗೊಂದು ಸುದ್ದಿ ಬರ್ತಾ ಇದೆ. ಇಷ್ಟೆಲ್ಲ ಬದಲಾದ ಇವತ್ತಿನ ದುನಿಯಾದಲ್ಲಿ ಒಂದು ಪತ್ರಿಕೆ ನಡೆಸಬೇಕು ಅನ್ನೋದು ಸುಮ್ಮನೆ ಮಾತಲ್ಲ. 4 ವರ್ಷಗಳ ಹಿಂದೆ ಈ ಹುಡುಗರು ಪತ್ರಿಕೆ ಮಾಡಬೇಕು ಅಂತ ಹೊರಟಾಗ 3 ಜನರ ತಂಡಕ್ಕೆ ನಾಲ್ಕನೇರೊಬ್ಬರು ಸೇರ್ಪಡೆಯಾಗಿ ಇಲ್ಲಿಗೆ 4 ವರ್ಷ ಮುಗಿಯಿತು. ಎದ್ದು ನಡೆಯಲು ಆಗದೆ, ಅಂಬೆಗಾಲು ಇಡಲು ಆಗದೆ ಒಂದೊಂದು ಬಾರಿ ಸಂಕಷ್ಟಕ್ಕೆ ಒಳಗಾಗಿ ಅದರ ನಡುವೆ ಆತ್ಮಸ್ಥೈರ್ಯ ತುಂಬುವ ಹಿತೈಷಿಗಳು ಈ ಪತ್ರಿಕೆಗೆ ಜೀವನಾಡಿ. ತಪ್ಪು ಮಾಡಿದಾಗ ನೇರವಾಗಿ, ನಿಷ್ಠುರವಾಗಿ, ಒಳ್ಳೆಯದು ಮಾಡಿದಾಗ ಪ್ರಶಂಸನೀಯವಾಗಿ ಬರೆದಿದ್ದೇವೆ. ಕೆಲವೊಂದು ಸಾರಿ ಬೆದರಿಕೆಗಳು ಬಂದಾಗ ಬಗ್ಗದೆ, ಪ್ರಶಂಸೆಗಳು ಬಂದಾಗ ಹಿಗ್ಗದೆ ಸರಿಸಮನಾಗಿ ತೆಗೆದುಕೊಂಡು ಹೋಗುವ ಅಚಲ ನಿರ್ಧಾರ ನಮ್ಮದು. ಅಲ್ಲ ಅಣ್ಣ, ಈ ಪತ್ರಿಕೆ, ಈ ಯೂಟ್ಯೂಬ್ ಚಾನೆಲ್ಲ ಮಾಡ್ತೀರಲ್ಲ, ನಿಮಗೇನು ಲಾಭ ಅಂತ ಕೇಳೋ ಸ್ನೇಹಿತರಿದ್ದಾರೆ. ಲಾಭಕ್ಕೆಂದು ಮಾಡಿಲ್ಲ ಈ ಪತ್ರಿಕೆ. ನಮಗೂ ಬೇರೆ ಬೇರೆ ಉದ್ಯೋಗಗಳಿದ್ದಾವೆ. ಸಾಮಾಜಿಕ ಕಳಕಳಿ, ಸಾಮಾಜಿಕ ಜವಾಬ್ದಾರಿ ಅಷ್ಟೇ ನಮ್ಮ ಉದ್ದೇಶ. ಲಾಭಕ್ಕೆಂದು ಹೋರಾಟ ಮಾಡಿದ್ದರೆ ಭಗತ್ ಸಿಂಗ್, ರಾಜ್ಗುರು, ಆಜಾದ್ರಂತಹ ನಮ್ಮ ಹೀರೋಗಳು ತಮ್ಮ ಇಳಿ ವಯಸ್ಸಿನಲ್ಲಿ ಪ್ರಾಣ ಕಳೆದುಕೊಳ್ತಾ ಇರಲಿಲ್ಲ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಅರ್ಥ ಆಗಿದೆ ಅಂದ್ಕೊಳ್ತೀವಿ. ನಮಸ್ಕಾರ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ.